ಹಾಲು ಹಾಕ್ಯನ್ರಿ ನೋಡಿದ್ರಿ, ಇದ್ರೊಳಗೆ ಹಾಕಿದ್ ನೋಡ್ರಲ್ಲ, ನೋಡನ್ರಿ. ಮಸೂತಿ ಗ್ರಾಮದ ಬಗ್ಗೆ ನಮ್ಮ ಶರಣಬಸವ ಅಪ್ಪ ಅವರು ಭಾಳ ಹೇಳಿದರು. ಮತ್ತು ನಮ್ಮ ಅಪ್ಪ ಅವರು ಆಶೀರ್ವಾದದಿಂದ ಹಾಲು ಹೂವು ಆದ್ರೆ ಅವ್ರ ಪಾದಕ್ಕೆ ಅರ್ಪಿಸೋಣ. ತಾವೆಲ್ಲರೂ ಚಪ್ಪಳಿ ಬಡಿಬೇಕು ಹೂವು ಆದ್ರೆ. ಚಪ್ಪಳಿ ಬೇಡ್ರಿ. ಈಗ ನಮ್ಮ ಜಗತ್ತಿನಲ್ಲಿ ದೇಶಗಳು ಎಷ್ಟದಾವ್ರಿ? ಎಷ್ಟದಾವು? 14. 14 ದೇಶದೊಳಗೆ ದರ್ವಂದು ದೇಶದ ಜೆಂಡಾ ತರಿಸಿ ಇಡಿಸಿದ್ರು. ಅದರೊಳಗೆ ಯಾರು ಜೆಂಡಾ ಹೆಚ್ಚಿನ ಶ್ರೇಷ್ಠ ಆತಂದ್ರೆ ನಮ್ಮ ಭಾರತ ದೇಶದ ಜೆಂಡಾ. ಏನ್ರಿ ಇದು? ಚೀಲ. ಇದ್ರೊಳಗೆ ಏನ್ರ ಐತಿ? ಏನಿಲ್ಲ. ಒಳಗ ಹೊರಗ ಕೂಡ ನೋಡ್ರಿ. ಈ ಚೀಲದೊಳಗೆ ಇವು 3 ತುಕಡಿ ಬಣ್ಣದ ಬಟ್ಟೆ ಹಾಕ್ತೀನಿ, ಇದು ಭಾರತ ದೇಶದ ಜೆಂಡಾ ಆಗ್ತೈತಿ. ಬಟ್ಟೆ ಹಾಕಿನ್ರಿ ಇದ್ರಾಗ. ಅಂಗಡಿಯೊಳಗೆ ಮಾತಾಡ್ತಿದ್ದು ಮುಳುಗುಂದಾಗ. ನಾನು ಗಾಬಾದೇನ್ರಿ, ಮಸೂತಿ ಅಂದ್ರೆ ಹೆಂಗಿರ್ಬೋದು ಇವತ್ತ ನೋಡಿದೆ ನಾನು. ನಿಜವಾದ ಕೈಲಾಸ ಮಂಟಪ ಸ್ವರ್ಗ ಅಂದ್ರೆ ಮಸೂತಿ. ಯವ್ವ ಯವ್ವ ಯವ್ವ, ಅಲ್ಲೇ ಕೊಂದು ನೀವು ಬೇಡ ಬರ್ರಿ ಯವ್ವ.
ಈ ತಾಯಿ ನಿಮ್ಮೂರ ಗ್ರಾಮ ದೇವತೆ. ಆ ಸರ ಈ ತಾಯಿ ಇಸ್ಕೊಂಡಿದ್ರೊಳಗೆ ಕಟ್ ಮಾಡಿ ಹಾಕ್ತಾಳ. ಮುತ್ತು ದಾರ ಎಲ್ಲ ಕಟ್ ಮಾಡಿ ಹಾಕ್ತಾಳ. ವಾಪಸ್ ಅದು ಗ್ರಾಮ ದೇವತೆ ಅಂತೇಳಿ ಅಂದಿನಲ್ಲ, ಆ ತಾಯಿ ಅದ್ರ ಕೈ ಹಾಕಿ ಸರ ತೆಗಿತಾಳ. ಮತ್ತು ನೀವು ಇನ್ನೊಂದು ಇಟ್ಟಾನ ಅನ್ಬೋದು, ತೋರಿಸ್ತೀನಿ. ಎಲ್ಲೈತಿ ಬಾಯಪ್ಪ, ತೋರ್ಸ್ ಬಾ. ತಾಯಿಗಳು ಆಯ್ತ್ರಿವ, ಹೊಳ್ಳಿಸಿನ ಹಾಕಿನಿ. ಇಸ್ಕೋ ಯವ್ವ, ಅದನ್ನ ಇಸ್ಕೋ, ಇಸ್ಕೋ ಅದನ್ನು ಉಚ್ಕೋ ಅದು. ನೋಡ್ರಿ, ದಾರ ಕೊಯ್ಯಕತ್ತಾರ. ಹಾಕ ದಾರಾನ ತೋರ್ಸವ ಜನರಿಗೆ ತೋರಿಸಿ ದಾರ ತುಂಡು ತುಂಡು ಮಾಡೋದು. ದಾರ ತುಂಡು ಮಾಡ್ರಿ. ಸರಾಕ್ ಓದಿದ್ ನೋಡಿರಿ, ದಾರಾಕ್ ಓದಿದ್ ನೋಡಿರಿ, ಅಲ್ಲಿ ಇಟ್ಬಿಡವು. ಸಾಂಬ ಜೈ ನಮ ಪಾರ್ವತಿ ಶಿವರ ರಮಾದೇ. ಕೈ ಹಾಕ್ಯವ, ಚಪ್ಪಲಿ ಬಿಡ್ರಿ. ಆ ಅಪ್ಪರ ಕೈ ಕೊಡವ, ಆಶೀರ್ವಾದ ಮಾಡಿದ್ ಕೊಡ್ತಾರ, ಆಕೆ ಕೊಳ್ಳಾಗ ಹಾಕ. ಹ್ಞೂ ಉಂಗುರ ಕೊಡ್ತೀನಿ, ನಿಮ್ಮ ಉಂಗುರ ತೊಗೊಂಡೋಗಲ್ಲ, ಒಂದು ಉಂಗುರ ಕೊಡ್ರಿ. ನೋಡ್ರಿ, ಬಾ, ಉಂಗುರ ಐತಿ ನೋಡ್ರಿ ಅಪ್ಪರ, ಐತ್ರಿ ಅಪ್ಪರ, ನೋಡ್ತೀರಿ ನೀವು? ನೋಡ್ತೀರಿ ನೋಡ್ರಿ. ಈಗ ಹುಡುಗ ಎಲ್ಲರಿಗೂ ಅಲ್ಲಿ ಹೆಣ್ಮಕ್ಳಿಗೆ ದೊಡ್ಡವ್ರಿಗೆ ಯಾರಿಗೆ ತೋರಿಸಿರಿ? ಯಾರವರು? ಯವ್ವ ನೋಡಿದವರು ಸಾಕ್ಷಿ ನೀವ. ಆ ಹುಡುಗ ಕೊಡದಾಗ್ಲಿಕ್ಕೆ ನೀವು ಕೊಡ್ಬೇಕು. ಯಾರ್ರೀ ಅವರು ಉಂಗುರ ಕೊಟ್ಟವರು? ಈ ಹುಡುಗ ನಿಮ್ಮ ಪರಿಚಯ ಅದನಲ್ಲ, ಕರ್ಕೊಂಡು ಹೋಗ್ಬಿಡ್ರಿ.
ಹೋತ್ರಿ ಉಂಗ್ರ ಹೋತಾ? ನನ್ನ ಕೈಯಾಗೈತಿ, ಎಲ್ಲೈತಿ? ಬಾಯಪ್ಪ ಬಾ, ಯಾರವ್ರು ಬಾ. ಅವ್ರಿಗೆ ಉಂಗುರ ಕೊಡಿಸು, ಇಲ್ಲ ಅವ್ರ ಮನೆ ಸಗಣಿ ಬಳಿ. ಧೈರ್ಯ ಐತ್ರಿ, ಹೋಗ್ಲಿ. ತೊಯ್ದು ಒಂದೊಂದು ರಬ್ಬರ್ ಬಿಚ್ಚ ಹಾಕಿಲ್ಲಿ. ಉಂಗುರ ಅದ್ರೊಳಗಿತ್ತು, ಇವನ್ ನಸೀಬ, ಆ ತಾಯಿಗಳ ನಸೀಬ. ಇಲ್ಲಾಂದ್ರೆ ಅವರು ಕೊಡ್ಬೇಕು, ಇವನು ಕೊಡ್ಬೇಕು. ಒಂದು ಇಲ್ಲ, ನನ್ನ ಕೈ ಕೊಡು. ಎರಡು ಇಲ್ಲ, ಮೂರು. ತಾಯಿಗಳು ಗಟ್ಟಿದ್ರೆ ಸಾಕ್ಷಿ. ನಾಲ್ಕು, ಐದು, ಆರು, ಏಳು, ಎಂಟು. ಅಳಗ್ ಐತೆ ಅನ್ನೋದ್ರಾಗ ಕೈಗೆ ಹಾಕು. ಐತ್ರಿ ಐತ್ರಿ, ಇದ್ರ ಬಂದೈತಿ. ಚಪ್ಪಲಿ ಹೊಡ್ರಿ. 9.